ನಮಸ್ತೆ, tv24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಬೈಲಹೊಂಗಲ ತಾಲೂಕಿನ ಭಾವಿಯಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಜಕ್ಕನಾಯಕನಕೊಪ್ಪ ಗ್ರಾಮದ ವಾಲ್ಮೀಕಿ ನಗರದಲ್ಲಿ ವಾಸಿಸ್ತಾ ಇರುವ ಹಿಂದುಳಿದ ವರ್ಗದವರು ವಾಸಿಸ್ತಾ ಇರುವ ಈ ವಾಲ್ಮೀಕಿ ನಗರಕ್ಕೆ ಸಮರ್ಪಕವಾಗಿ ರಸ್ತೆ ಹಾಗೂ ಚರಂಡಿ ವ್ಯವಸ್ಥೆ ಇಲ್ಲದೆ ಇರುವ ಕಾರಣ ತುಂಬಾ ತೊಂದರೆಯಾಗ್ತಾ ಇದೆ. ಇನ್ನು ಮಳೆಗಾಲದಲ್ಲಂತೂ ಇಳಿಜಾರು ಪ್ರದೇಶವಾಗಿರೋದ್ರಿಂದ ಮಣ್ಣಿನ ನೀರು ತಗ್ಗು ಪ್ರದೇಶಗಳಲ್ಲಿ ಇರುವ ಮನೆಗಳಿಗೆ ಹೋಗಿ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಇನ್ನು ಈ ಸಮಸ್ಯೆ ಬಗೆಹರಿಸುವಂತೆ ಪದೇ ಪದೇ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಗಮನಕ್ಕೆ ತೆಗೆದುಕೊಂಡು ಬಂದರೂ ಕೂಡ ಯಾವುದೇ ರೀತಿಯ ಪ್ರಯೋಜನವಾಗಿಲ್ಲ. ಆದ್ದರಿಂದ ಇವರ ಮನವಿ ಮೇರೆಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಈ ಸ್ಥಳಕ್ಕೆ ಭೇಟಿ ಕೊಟ್ಟು ವರದಿ ತಯಾರಿಸಿ ಬೈಲಹೊಂಗಲ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಆದ ಸಂತೋಷ ಹೂಲಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸ್ರು ಕಸ್ತೂರಿ ಅವತ್ತು.
ಯಾವ ಊರು ಬೇ?
ಜಕ್ನಾಗಿನ ಕೊಪ್ಪ.
ಹೇಳ್ಬೇ, ಏನು ಸಮಸ್ಯೆ?
ಏನು ಸಮಸ್ಯೆ? ರೋಡಿಂದ ಸಮಸ್ಯೆ ರೀ. ಒಳಗೆಲ್ಲ ನೀರು ಬರ್ತಾವೆ ರೀ. ಮತ್ತು ನಿಮ್ಮ ಮಳೆ ಅದು ಆದ್ರೆ ನಾವು ಏನು ಮಾಡಿದ್ರಿ? ಬೆಳತನಕ ಎದ್ದ ನೀರ ತುಂಬಿಗಿದಾಕತ್ರಿ ನಾವು.
ಯಾವ ಏರಿಯಾ?
ಇದು ವಾಲ್ಮೀಕಿ ನಗರ ರೀ.
ಯಾವ ಊರು?
ಜಕ್ಕನಾಯಕನಕೊಪ್ಪ ರೀ.
ಯಾವಾಗಿಂದ ಸಮಸ್ಯೆ ಐತೆ ಬೇ?
ಸಮಸ್ಯೆ 4-5 ವರ್ಷ ಆತ್ರಿ ಇದು.
ಹಾಂ.
ನಮಗೆ ಈ ಓಣಿಗೆ ರೋಡು ಇಲ್ಲ, ಗಟಾರಿ ಇಲ್ಲ ರೀ.
ಹಾಂ.
ನಾವು ಹೋದ ವರ್ಷ PDO ನೀವು ನಾವು ತಕರಾರು ಕೊಟ್ಟವ್ರು ನಾವು.
ಹಾಂ.
ಮತ್ತು ಇದು ನಮಗೆ ರೋಡ್ ಮಾಡಿಕೊಡ್ರಿ, ಮತ್ತು ಗಟಾರಿ ನೀರು ಯಾಕಡೆ ಕಳಿಸ್ತೀರಿ, ನಾವೇನು ಒಳಗೆ ತೊಗೊಂಡು ನೀರು ಅಂತ ಹೇಳ್ರಿ.
ಏನು ಹೇಳ್ತಾವ್ರೆ?
ಅವ್ರ ಮಾಡಿಕೊಡ್ತೇವೆ ಅಂತ ಹೇಳಿರ್ರಿ ಅವ್ರು.
ಯಾವಾಗ?
ಈ ವರ್ಷ ಮಾಡಿಕೊಡ್ತೇವೆ ಅಂತ ಹೇಳ್ಯಾರ ಅವ್ರು.
ವರ್ಷ ಆಯ್ತಲ್ಲ?
ವರ್ಷ ಆತು, ಇನ್ನೂ ಮಟ್ಟ ಏನೂ ಇಲ್ಲ ರೀ.
ಇಲ್ಲಿರೋ ಮೆಂಬರ್ ಏನು ಮಾಡ್ತಾವ್ರೆ?
ಮೆಂಬರ್ ಏನ್ರ ಅವ್ರು ಹೇಳ್ತಾರೆ, ಅವ್ರಿಗೂ ರೀ ಮಾಡಿಕೊಡ್ತೇವೆ ಅಂತಾರೆ ರೀ.
ಹಾಂ, ಮೆಂಬರು ಏನೂ ಇಲ್ಲ, ಬರೀ ಕೈ ಕ್ಯಾಬಿನೈ. ಹಾಂ, ಹೇಳಮ್ಮ. ಹಾಂ, ಹೇಳಮ್ಮ, ನಿಮ್ಮ ಹೆಸರು?
ನಮ್ಮ ಹೆಸರು ದೀಪಾ ಮಂಜುನಾಥ್ ಪೂಜಾರಿ ಅಂತೇಳಿ.
ಓಕೆ, ಏನು ಸಮಸ್ಯೆನಮ್ಮ?
ಇದು ವಾಲ್ಮೀಕಿ ನಗರ್ ಸಮಸ್ಯೆ ಸರ, ನೀವು ರೋಡಿಂದ ರೀ.
ಏನೇನು ಸಮಸ್ಯೆ ಇದೆ?
ಇದು ರೋಡ್ ಆಗೋದ್ರೆ ರೋಡ್ ಮಾಡಿಕೊಡ್ತಾನೆ ಅಂದಾರ, ಇನ್ನೂ ಮಸ್ಟರು ಮಾಡಿ ಕೊಟ್ಟಿಲ್ಲ ರೀ.
ಹಾಂ.
ಆಮೇಲೆ ಮಳೆ ನೀರೆಲ್ಲ ಒಳಗೆ ಪಾಸ್ ಆಗತ್ತೈತೆ ರೀ.
ಹಾಂ.
ಇದನ್ನ ಮತ್ತು ಮಳೆ ಮನೆಗಳತ್ತೆಲ್ಲ ಮಳೆ ನೀರು ಬಂದು ಅಂದ್ರೆ ಬಿದ್ದು ಹೋಗ್ತಾವೆ ರೀ. ಮತ್ತು ಜನ ಹೆಂಗೆ ವಾಸಿಸೋದು ರೀ?
ಹೌದು, ಕರೆಕ್ಟು, ದೊಡ್ಡ ಮಾತು.
ಅದಕ್ಕಾಗಿ ಪಂಚಾಯ್ತಿಗೆ ಒಂದು ಸ್ವಲ್ಪ ಅನುದಾನ ಇದನ್ನ ಮಾಡಿ ಇದನ್ನ ಸ್ವಲ್ಪ ಕೆಲಸ ಮಾಡಿಕೊಡಂತ ಹೇಳಿ.
ಒಂದು ರೀತಿ ಜಕ್ಕನಾಯಕನಕೊಪ್ಪ ಗ್ರಾಮಕ್ಕೆ ಬಂದಿದ್ದೀನಿ. ಈ ಜಕ್ಕನಾಯಕನಕೊಪ್ಪ ಗ್ರಾಮದಲ್ಲಿ ಒಂದು ರೀತಿ ಜನರು ಮನವಿ ಮೇರೆಗೆ ಈ ವಾಲ್ಮೀಕಿ ನಗರ, ತಿಗಡಿ ರಸ್ತೆ ವಾಲ್ಮೀಕಿ ನಗರ, ಒಂದು ರಸ್ತೆಯ ಪಕ್ಕದಲ್ಲಿ ಇರ್ತಕ್ಕಂಥ ವಾಲ್ಮೀಕಿ ನಗರಕ್ಕೆ ಬಂದೆ. ವಿಶೇಷವಾಗಿ ಇಲ್ಲಿರ್ತಕ್ಕಂಥ ಹೆಣ್ಮಕ್ಳು ಮತ್ತೆ ಏನ್ ಹೇಳ್ತಾವ್ರಂದ್ರೆ, ಇದು ಜಕ್ಕನಾಯಕನಕೊಪ್ಪ ಯಾವಾಗ ಉತ್ಪತ್ತಿ ಆಯ್ತು ಅಲ್ಲೇವರೆಗೂ ಸಹ ಇದಕ್ಕೆ ರಸ್ತೆ ಇಲ್ವಂತೆ ವಾಲ್ಮೀಕಿ ನಗರಕ್ಕೆ. ಒಂದು ಪಾಯಿಂಟು. ಎರಡನೇ ಪಾಯಿಂಟು, ತೀರಾ ಎತ್ತರದಲ್ಲಿರೋದ್ರಿಂದ ಮಳೆಗಾಲದಲ್ಲಿ ನೀರೆಲ್ಲ ತಗ್ಗು ಪ್ರದೇಶಕ್ಕೆ ಬಂದು ಮನೆಗೆ ಸೇರ್ಕತ್ತವೆ.
ಮತ್ತೆ ಮನೆಗಳು ಬಿದ್ದೋಗ್ತಕ್ಕಂಥದ್ದು, ಗೋಡೆಗಳಿಗೆ ಹಾನಿ ಆಗ್ತಕ್ಕಂಥದ್ದು, ಏನಾದ್ರು ರಾತ್ರಿ ಹೊತ್ತು ಸಂಚಾರ ಮಾಡೋಕ್ಕೆ ತೊಂದರೆ ಆಗ್ತಕ್ಕಂಥದ್ದು, ಹೀಗೆ ಹಲವಾರು ಸಮಸ್ಯೆಗಳಾಗ್ತವೆ. ವಿಶೇಷವಾಗಿ ಇದು ವಾಲ್ಮೀಕಿ ನಗರ ಆಗಿದ್ದರಿಂದ ಒಂದು ರೀತಿ SC ST colony ವಿಶೇಷವಾಗಿ. ಇಷ್ಟೆಲ್ಲ ಆದ್ರೂ ಸಹ ಸರ್ಕಾರ ಅಂಥವ್ರಿಗೆ ಇಂಥವ್ರಿಗೆ ನೀವು ಅಷ್ಟು ಕೊಡ್ತೀವಿ ಇಷ್ಟು ಕೊಡ್ತೀವಿ ಅನುದಾನ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಹೇಳ್ತೀರಾ. ಎಲ್ಲಿ ಕೊಟ್ಟಿದ್ದೀರಾ? ವಾಲ್ಮೀಕಿ ನಗರದ ಅಭಿವೃದ್ಧಿ ನೋಡಿ ಮಾನ್ಯ PDO madam ಅವರೇ, ಆಯ್ತಾ, ನಿಮ್ಮ ಇಲ್ಲ ಅಂತ ಹೇಳ್ತೀರಾ. ಹಾಗಾಗಿ ನಾನು ಕೇಳೋದು, ದಯವಿಟ್ಟು ನಿಮ್ಮಲ್ಲಿ ದಯವಿಟ್ಟು ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ನೋಡಿ, ಪಾಪ ಹೆಣ್ಮಕ್ಳೆಲ್ಲ ಎಲ್ಲ ಹೇಳ್ತಾವ್ರೆ, ಸರ್ ತೊಂದರೆ ಆಗ್ತಾ ಇದೆ ನಾವು ನಡಿಲಿಕ್ಕೆ, ಮತ್ತೆ ವಿಶೇಷವಾಗಿ ಮಳೆಗಾಲದಲ್ಲಿ ಓಡಾಡೋದಕ್ಕೆ ಸೂಕ್ತ ಚರಂಡಿ ವ್ಯವಸ್ಥೆ ಇಲ್ಲ, ರಸ್ತೆ ವ್ಯವಸ್ಥೆ ಇಲ್ಲ ಅಂತ. ಹಾಗಾಗಿ ಇವ್ರ ಮನೆ ಮೇರೆಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ಇದು ನಾನು ನಿಮಗೆ ವಿಡಿಯೋನು ಸಹ ತಲುಪಿಸ್ತೀನಿ. ದಯವಿಟ್ಟು ಏನು ಮೆಂಬರ್ಗಳು ಏನಪ್ಪ ಮಾಡ್ತಾ ಇದ್ದೀರಾ ನೀವು? 5 ವರ್ಷ ಏನು ಕಡ್ದು ಕಟ್ಟೆ ಹಾಕಿದ್ರಿ ನೀವು, ಆಯ್ತಾ? ಇಲ್ಲಿರೋರು ದಯವಿಟ್ಟು ಒಂದು ಓಣಿಗೆ ವಾಲ್ಮೀಕಿ ನಗರಕ್ಕೆ ಒಂದು ರಸ್ತೆ ಮಾಡೋಕ್ಕಾಗಿಲ್ವಲ್ಲ ಸ್ವಾಮಿ ನೀವು? ಜಗ್ನೇನ್ಕೊಪ್ಪದ ಯಾರು ವಾರ್ಡ್ ಮೆಂಬರು, ಆಯ್ತಾ? ದಯವಿಟ್ಟು ನಿಮ್ಮಲ್ಲಿ ಸ್ವಲ್ಪ ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ರೆ ದಯವಿಟ್ಟು ಬಂದು ಈ ನಿಮ್ಮ ಅವಧಿಲಿ ದಯವಿಟ್ಟು ಈ ರಸ್ತೆನ ಮಾಡ್ಕೊಕೊಟ್ಟು ಒಂದು ಚರಂಡಿ ಮಾಡ್ಕೊಕೊಡಿ ಅಂತ ಹೇಳ್ಬಿಟ್ಟು ಭಾವಿಹಾಳ ಗ್ರಾಮ ಪಂಚಾಯತಿ ಅಧ್ಯಕ್ಷರು, PDOಗಳಲ್ಲಿ ಮತ್ತೆ ಆ ಬೈಲಹೊಂಗಲ EO ಸಾಹೇಬ್ರಿಗೆ ಮತ್ತೆ ಬೆಳಗಾವಿ ಜಿಲ್ಲಾ ಪಂಚಾಯತಿ CO ಸಾಹೇಬ್ರಿಗೆ ನಾನು ಈ ವಿಡಿಯೋನ ಕಳಿಸ್ತಾ ಇದ್ದೀನಿ. ನಮಸ್ಕಾರ, thank you. ಈಗ ಬೈಲಹೊಂಗಲ ತಾಲೂಕ್ ಪಂಚಾಯತಿ ವ್ಯಾಪ್ತಿಯ ಬಾವಿಹಾಳ ಗ್ರಾಮ ಪಂಚಾಯತಿ ಈ ವ್ಯಾಪ್ತಿಗೆ ಬರುವ ಜಕ್ಕನಾಯಕನಕೊಪ್ಪ ವಾಲ್ಮೀಕಿ ನಗರಕ್ಕೆ ಅವರೇನು ರಸ್ತೆನೂ ಇಲ್ಲ ಮತ್ತೆ ಚರಂಡಿ ಇಲ್ಲದೆ ಇರೋಕ್ಕೆ ಇಳಿಜಾರು ಪ್ರದೇಶ ಇದೆ, ಎಲ್ಲ ಮನೆಗೆ ನುಗ್ತಾ ಐತಂತೆ ನೀರು.
ಹಾಂ ರೀ. ಹ್ಞೂ ರೀ. ಹೌದಾ? ಹಾಂ ಹಾಂ ಹಾಂ.
ಹಾಂ, ಹಾಗಾಗಿ ಅಲ್ಲಿರ್ತಕ್ಕಂಥ PDO ಮತ್ತು ಯಾರು ಸದಸ್ಯರು ಇಲ್ಲಿವರೆಗೂ ಕ್ರಮ ಕೈಗೊಂಡಿಲ್ವಂತೆ ಸರ್.
ಓಕೆ.
ಹಾಗಾಗಿ ದಯವಿಟ್ಟು ನೋಡಿ ಸರ್ ಅದು.
ಒಂದೇ ನಿಮಿಷ ರೀ, ನಾನು ಬರ್ಕೋತೇನೆ.
ಹಾಂ ಸರ್.
ಹಾಂ, ಹೇಳಿರಿ ಬಸವರಾಜ್ ಅವ್ರೆ.
ಬಾವಿಹಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಕ್ಕನಾಯಕನಕೊಪ್ಪ ಗ್ರಾಮದ ವಾಲ್ಮೀಕಿ ನಗರ.
ಬಾವಿಹಾಳ. ಜಕ್ಕನಾಯಕನಕೊಪ್ಪ, ಜಕ್ಕನಾಯಕನ ವಾಲ್ಮೀಕಿ ನಗರ. ಹ್ಞೂ.
ಹಾಂ, ವಾಲ್ಮೀಕಿ ನಗರಕ್ಕೆ ಬಹುತೇಕ ಅಲ್ಲಿ ಪರಿಶಿಷ್ಟ ವರ್ಗ ಪರಿಶಿಷ್ಟ ಜಾತಿಯವರೇ ವಾಸ ಆಗಿದ್ದಾರೆ.
ಹ್ಞೂ ರೀ. ಹೌದು.
ಅಲ್ಲಿ ಇಲ್ಲಿವರೆಗೂ ಸಹ ರಸ್ತೆ ಮತ್ತು ಏನೋ ಚರಂಡಿ ವ್ಯವಸ್ಥೆ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ಆಗ್ರಹ ಇದೆ. ಹೆಣ್ಮಕ್ಳೆಲ್ಲ ಬಂದಿದ್ರು.
ಹಾಂ ಹಾಂ ಹಾಂ.
ಹಾಗಾಗಿ ದಯವಿಟ್ಟು ನೋಡಿ ಸರ್ ತಮ್ಮ ಅವಧಿಯಲ್ಲಿ ಪ್ಲೀಸ್.
ಮಾತಾಡ್ತೇನೆ ರೀ, ಈ PDO ಅವ್ರಿಗೆ ಮಾತಾಡಿ ಅಲ್ಲಿ ಏನು ಕ್ರಮ ಕೈಗೊಳ್ಬೇಕು ನಾನು ಮಾಡಿಸ್ತೇನೆ.
ಹಾಂ ಹಾಂ ಸರ್, ದಯವಿಟ್ಟು ನೋಡಿ ಸರ್ ಪ್ಲೀಸ್.
ಹ್ಞೂ ಹ್ಞೂ ರೀ, ಓಕೆ.
ಇನ್ನಾದ್ರೂ ಈ ವಾಲ್ಮೀಕಿ ನಗರಕ್ಕೆ ರಸ್ತೆ ಹಾಗೂ ಚರಂಡಿ ಭಾಗ್ಯ ಸಿಗುತ್ತಾ ಕಾದು ನೋಡಬೇಕಾಗಿದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.